ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತೀಯ ಸೇನೆಯ ಲಘು ಟ್ಯಾಂಕ್ ಲೈಟ್ ಟ್ಯಾಂಕ್ ಒಪ್ಪಂದಕ್ಕಾಗಿ ಐದು ಖಾಸಗಿ ದೈತ್ಯ ಕಂಪನಿಗಳು ಪೈಪೋಟಿ ನಡೆಸುತ್ತಿವೆ. ಈ ಪೈಪೋಟಿಯಲ್ಲಿ Larsen and Toubro L and T ಕಂಪನಿಯು Zorawar ಟ್ಯಾಂಕ್ನೊಂದಿಗೆ ಮುಂಚೂಣಿಯಲ್ಲಿದೆ. ಭಾರತೀಯ ಸೇನೆಯ ಮಹತ್ವದ ಹೆಜ್ಜೆ. ಭಾರತೀಯ ಸೇನೆಯು ಎತ್ತರದ ಪ್ರದೇಶಗಳಲ್ಲಿ ತನ್ನ ಶಸ್ತ್ರಸಜ್ಜಿತ ಯುದ್ಧ ಸಾಮರ್ಥ್ಯಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ. ಐದು ಪ್ರಮುಖ ದೇಶೀಯ ಕಂಪನಿಗಳು ಲಘು ಟ್ಯಾಂಕ್ ಒಪ್ಪಂದಕ್ಕಾಗಿ ತಮ್ಮ ಪ್ರಸ್ತಾವನೆಗಳನ್ನು ಸಲ್ಲಿಸಿವೆ. ಇದು ಭಾರತದ ಉತ್ತರದ ಚೀನಾ ಭಾಗದ ಗಡಿಗಳಲ್ಲಿ, ವಿಶೇಷವಾಗಿ ಪರ್ವತ ಪ್ರದೇಶಗಳಲ್ಲಿ ಸೇನೆಯ ಚಲನಶೀಲತೆ ಮತ್ತು ಫೈರ್ ಪವರ್ ಹೆಚ್ಚಿಸುವ ನಿಟ್ಟಿನಲ್ಲಿ ಮಹತ್ವದ ನಡೆಯಾಗಿದೆ. ಬಿಡ್ ಸಲ್ಲಿಕೆ ಮತ್ತು ಸ್ಪರ್ಧಿಗಳು. ಜುಲೈ ಹದಿನಾಲ್ಕರಂದು ಪ್ರಮುಖ ಖಾಸಗಿ ವಲಯದ ಸಂಸ್ಥೆಗಳಾದ ಭಾರತ್ ಫೋರ್ಜ್, ಟಾಟಾ ಮತ್ತು ಮಹೀಂದ್ರಾ ಜೊತೆಗೆ ಆರ್ಮರ್ಡ್ ವೆಹಿಕಲ್ಸ್ ನಿಗಮ್ ಲಿಮಿಟೆಡ್ ಎವಿಎನ್ಎಲ್ ಮತ್ತು ಇಂಜಿನಿಯರಿಂಗ್ ಸಮೂಹ ಸಂಸ್ಥೆ ಲಾರ್ಸನ್ ಅಂಡ್ ಟೂಬ್ರೋಗಳಿಂದ ಬಿಡ್ಗಳನ್ನು ಸ್ವೀಕರಿಸಲಾಗಿದೆ. ಲಘು ಟ್ಯಾಂಕ್ಗಳ ಅವಶ್ಯಕತೆ. ಈ ಟೆಂಡರ್ ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶದಂತಹ ಕಠಿಣ ಪರಿಸರದಲ್ಲಿ ಕಾರ್ಯನಿರ್ವಹಿಸಲು ವಿನ್ಯಾಸಗೊಳಿಸಲಾದ ಹೊಸ ಲಘು ಟ್ಯಾಂಕ್ಗಳ ಪಡೆಯನ್ನು ಪಡೆಯುವ ಗುರಿಯನ್ನು ಹೊಂದಿದೆ. ಈ ಪ್ರದೇಶಗಳಲ್ಲಿ ಚುರುಕುತನ ಅಜಿಲಿಟಿ ಮತ್ತು ಕಡಿಮೆ ತೂಕವು ಪರಿಣಾಮಕಾರಿ ಯೋಜನೆಯಾಗಿದೆ ಎಫೆಕ್ಟಿವ್ ಡೆಪ್ಲಾಯ್ಮೆಂಟ್ ಮತ್ತು ಕ್ಷಿಪ್ರ ಚಲನೆಗೆ ನಿರ್ಣಾಯಕವಾಗಿದೆ. ಎರಡು ಸಾವಿರದ ಇಪ್ಪತ್ತರ ಗಡಿ ಸಂಘರ್ಷದ ಸಮಯದಲ್ಲಿ ಸೇನೆಯ ಭಾರವಾದ ಟಿ ಸೆವೆಂಟಿ ಟೂ ಮತ್ತು ಟಿ ನೈಂಟಿ ಟ್ಯಾಂಕುಗಳ ಕಾರ್ಯಾಚರಣೆಯ ಮಿತಿಗಳನ್ನು ಎದುರಿಸಿದಾಗ ಇಂತಹ ಪ್ಲಾಟ್ಫಾರ್ಮ್ಗಳ ಅವಶ್ಯಕತೆ ತೀವ್ರವಾಗಿತ್ತು. Zorawar Tank ಮುಂಚೂಣಿಯಲ್ಲಿರುವ ಹೆಸರು. ಈ ಖರೀದಿ ಪ್ರಕ್ರಿಯೆಯ ಕೇಂದ್ರಬಿಂದು Larsen and Toubro L and T ಕಂಪನಿಯು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಜೊತೆ ಸಹಭಾಗಿತ್ವದಲ್ಲಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿದ Zorawar Light Tank. ಹತ್ತೊಂಬತ್ತನೇ ಶತಮಾನದ ಜನರಲ್ ಝೋರಾವರ್ ಕಹ್ಲೋನ್ ಅವರ ಹೆಸರನ್ನು ಇಡಲಾಗಿದೆ. ಅವರು ಹಿಮಾಲಯದಲ್ಲಿ ತಮ್ಮ ಮಿಲಿಟರಿ ಕಾರ್ಯಾಚರಣೆಗಳಿಗೆ ಹೆಸರುವಾಸಿಯಾಗಿದ್ದರು. ಇಪ್ಪತ್ತೈದು ಟನ್ ತೂಕದ ಈ ಟ್ಯಾಂಕ್ ನೂರ ಐದು ಎಂಎಂನ ಮುಖ್ಯ ಗನ್ ಹಾಗೂ ಡ್ರೋನ್ ಇಂಟಿಗ್ರೇಷನ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಂತಹ ಸುಧಾರಿತ ವ್ಯವಸ್ಥೆಗಳನ್ನು ಹೊಂದಿದೆ. ವರದಿಗಳ ಪ್ರಕಾರ ಎಲ್ ಅಂಡ್ ಟಿ ಮಾತ್ರ ಸಂಪೂರ್ಣ ವಾಣಿಜ್ಯ ಬಿಡ್ ಕಮರ್ಷಿಯಲ್ ಬಿಡ್ ಸಲ್ಲಿಸಿದ್ದು, ಇದು ಒಪ್ಪಂದ ಇದು ಒಪ್ಪಂದವನ್ನು ಭದ್ರಪಡಿಸಿಕೊಳ್ಳುವಲ್ಲಿ ಪ್ರಮುಖ ಸ್ಥಾನದಲ್ಲಿದೆ. ಯೋಜನೆಯ ಗಾತ್ರ ಮತ್ತು ಮಹತ್ವ. ಈ ಯೋಜನೆಯು ಭಾರತದ ಭೂಸೇನೆಗೆ ಅತಿದೊಡ್ಡ ಖರೀದಿಗಳಲ್ಲಿ ಒಂದಾಗಿದೆ. ಒಟ್ಟು ಮುನ್ನೂರ ಐವತ್ನಾಲ್ಕು ಟ್ಯಾಂಕ್ಗಳಿಗೆ ಇಪ್ಪತ್ತು ಸಾವಿರದ ಕೋಟಿಯಿಂದ ಇಪ್ಪತ್ತೈದು ಸಾವಿರ ಕೋಟಿ ಅಂದಾಜು ಬಜೆಟ್ ನಿಗದಿಪಡಿಸಲಾಗಿದೆ. ಈ ವಾಹನಗಳು ಅಸ್ತಿತ್ವದಲ್ಲಿರುವ ಮುಖ್ಯ ಯುದ್ಧ ಟ್ಯಾಂಕ್ಗಳನ್ನು ಮೇನ್ ಬ್ಯಾಟಲ್ thanks ಅನ್ನು ಬದಲಿಸಲು ಯಾವುದೇ ಉದ್ದೇಶವಿಲ್ಲ. ಬದಲಿಗೆ ಪರ್ವತ ಯುದ್ಧಕ್ಕಾಗಿ ವಿಶೇಷ ಸಾಮರ್ಥ್ಯವನ್ನು ಒದಗಿಸುವ ಮೂಲಕ ಸೇನೆಯ ಕಾರ್ಯಾಚರಣೆಯ ಸನ್ನದ್ಧತೆಯಲ್ಲಿನ ನಿರ್ಣಾಯಕ ಅಂತರವನ್ನು ಕ್ರಿಟಿಕಲ್ ಗ್ಯಾಪ್ ಅನ್ನು ತುಂಬಲಿವೆ.
ತಕ್ಷಣದ ನಿಯೋಜನೆ ಮತ್ತು ಮೇಕ್ ಇನ್ ಇಂಡಿಯಾ ತುರ್ತು ಕಾರ್ಯಾಚರಣೆಯ ಅವಶ್ಯಕತೆಗಳನ್ನು ಪೂರೈಸಲು ರಕ್ಷಣಾ ಸಚಿವಾಲಯವು ಎಲ್ ಅಂಡ್ ಟಿಯಿಂದ ಐವತ್ತೊಂಬತ್ತು ಝೋರಾವರ್ ಟ್ಯಾಂಕ್ಗಳ ಆರಂಭಿಕ ಫಾಸ್ಟ್ ಟ್ರ್ಯಾಕ್ ಆದೇಶವನ್ನು ನೀಡುವ ನಿರೀಕ್ಷೆಯಿದೆ. ಈ ಮೊದಲ ಬ್ಯಾಚ್ ಅನ್ನು ಉತ್ತರದ ಚೀನಾ ಗಡಿಗಳಲ್ಲಿ ನಿಯೋಜಿಸಲಾದ ಶಸ್ತ್ರಸಜ್ಜಿತ ಘಟಕಗಳನ್ನು ಬಲಪಡಿಸಲು ಬಳಸಲಾಗುವುದು. ಈ ಪ್ರದೇಶದಲ್ಲಿ ಉದ್ಭವಿಸುವ ಭದ್ರತಾ ಬೆದರಿಕೆಗಳನ್ನು ಎದುರಿಸುವ ಸೇನೆಯ ಸಾಮರ್ಥ್ಯಕ್ಕೆ ತ್ವರಿತ ಉತ್ತೇಜನ ನೀಡುತ್ತದೆ. ಈ ಸಂಪೂರ್ಣ ಉಪಕ್ರಮವು ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರತ್ವ ಸಾಧಿಸುವ ಸರ್ಕಾರದ ಮೇಕ್ ಇನ್ ಇಂಡಿಯಾ ನೀತಿಯ ಪ್ರಮುಖ ಭಾಗವಾಗಿದೆ. ದೇಶೀಯವಾಗಿ ವಿನ್ಯಾಸಗೊಳಿಸಿದ ಮತ್ತು ತಯಾರಿಸಿದ ಪರಿಹಾರಕ್ಕೆ ಆದ್ಯತೆ ನೀಡುವ ಮೂಲಕ ಭಾರತವು ಸ್ಥಿತಿಸ್ಥಾಪಕತ್ವ ಪೂರೈಕೆ ಸರಪಳಿಯನ್ನು ರಿಸಿಲಿಯಂಟ್ ಸಪ್ಲೈ ಚೈನ್ ನಿರ್ಮಿಸಲು, ತನ್ನ ಅನನ್ಯ ಮಿಲಿಟರಿ ಅಗತ್ಯಗಳಿಗಾಗಿ ಕ್ಷಿಪ್ರ ಕಸ್ಟಮೈಸೇಶನ್ ಸುಗಮಗೊಳಿಸಲು ಮತ್ತು ತನ್ನ ಸ್ಥಳೀಯ ರಕ್ಷಣಾ ಉದ್ಯಮದ ಬೆಳವಣಿಗೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. ಝೋರಾವರ್ ಟ್ಯಾಂಕ್ನ ಯಶಸ್ವಿ ಸೇರ್ಪಡೆಯು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಆಧುನಿಕ ಸ್ವದೇಶಿ ಪರಿಹಾರಗಳನ್ನು ರಚಿಸುವ ಭಾರತದ ಪ್ರಯಾಣದಲ್ಲಿ ಪ್ರಮುಖ ಮೈಲಿಗಲ್ಲನ್ನು ಪ್ರತಿನಿಧಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.